ಮುದ್ನಾಳ ಸರ್ ಅವರಿಗೆ ಪತ್ರಿಕಾಗೋಷ್ಠಿ ಆಹ್ವಾನ ಕೊಡುತ್ತೇನೆ. ಅದೇ ರೀತಿಯಾಗಿ ಶ್ರೀ ಮಹೇಶ್ ರೆಡ್ಡಿಗೌಡ ಮುದ್ನಾಳ ಅವರು ಕೂಡ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಮಲ್ಲನಗೌಡ ಹತ್ತಿಕುಣಿ, ಮಾಜಿ PLD bank ಅಧ್ಯಕ್ಷರು, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸೋನಲ್ ಸಾಹುಕಾರ್ ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಸಿದ್ದನಗೌಡ ಕಾಡನೂರು, ಬಿಜೆಪಿ ಹಿರಿಯ ಮುಖಂಡರು, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ಕಂಠಪ್ಪ ದಾಸನ್, ಬಿಜೆಪಿ ಹಿರಿಯ ಮುಖಂಡರು, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ಹನುಮಂತ ಇಟಗಿ, ಬಿಜೆಪಿ ಜಿಲ್ಲಾ ವಕ್ತಾರರು, ಮಾಜಿ ಸದಸ್ಯರು, ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ರಾಜಶೇಖರ್ ಕಾಡನೂರು, ಗ್ರಾಮೀಣ ಮಂಡಲದ ಅಧ್ಯಕ್ಷರು, ಯಾದಗಿರಿ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಪರಶುರಾಮ್ ಕುರುಕುಂದಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಯಾದಗಿರಿ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಯಾದಗಿರಿ ಪ್ರಪ್ರಥಮ ಬಾರಿಗೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ BR ವಿಜಯೇಂದ್ರ ಅವರು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಪ್ರಥಮ ಬಾರಿಗೆ ಅವರು ಯಾದಗಿರಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಈ ರ್ಯಾಲಿಯಲ್ಲಿ ಸನ್ಮಾನ್ಯ ಶ್ರೀ ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಮತ್ತು ಇನ್ನೊಬ್ಬರು ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕರಾದ ಚಲವಾದಿ ನಾರಾಯಣಸ್ವಾಮಿ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ಹಲವಾರು ಮುಖಂಡರು ಈ ಕಾರ್ಯಕ್ರಮದಲ್ಲಿ ನಾಳೆ ಭಾಗವಹಿಸಲಿದ್ದು, ಸರ್ಕಾರ ದ್ವಂದ್ವ ನೀತಿ, ಸರ್ಕಾರ ಬೆಲೆ ಏರಿಕೆ ಮತ್ತು ಅತಿಯಾದ ಮುಸ್ಲಿಂ ಮತದಾರ ಓಲೈಕೆ ಮತ್ತು ದಲಿತರ ಹಣ ದುರುಪಯೋಗ, ಎಲ್ಲೆಲ್ಲಿ ದಲಿತರ ಹಣ ದುರುಪಯೋಗ ಆಗಿದೆ ಎಂದು ನಿರಂತರ ಹೋರಾಟ ನಮ್ಮ ಪಕ್ಷದಿಂದ ಜಿಲ್ಲಾವಾರು ರಾಜ್ಯಾದ್ಯಂತ ನಡೆದ. ಆದರೂ ಕೂಡ ಈ ಸರ್ಕಾರ ಎಚ್ಚೆತ್ತುಕೊಳ್ತಿಲ್ಲ. ಅದಕ್ಕೆ ನಮ್ಮ ರಾಜ್ಯ ನಾಯಕರು ಇಡೀ ರಾಜ್ಯಾದ್ಯಂತ ಕಾಲಿಗೆ ಚಕ್ರ ಕಟ್ಟಿಕೊಂಡು ಇವತ್ತು ಉರಿ ಬಿಸಿಲಲ್ಲಿ ಈ ಸರ್ಕಾರದ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದಾರೆ. ಅದರ ಪರಿಣಾಮವಾಗಿ ನಾಳೆ ಯಾದಗಿರಿಗೆ ಅವರು ಆಗಮಿಸಲಿದ್ದು, ಈ ಕಾರ್ಯಕ್ರಮಕ್ಕೆ, ಈ ರ್ಯಾಲಿಯಲ್ಲಿ ಹಲವಾರು ನಮ್ಮ ಪಕ್ಷದ ಮುಖಂಡರು, ಸ್ಥಳೀಯ ನಾಯಕರು ಮತ್ತು ಮಾಜಿ ಶಾಸಕರು, ಮಾಜಿ ಸಚಿವರು, ವಿಧಾನ ಪರಿಷತ್ ಸಚಿವರು ಎಲ್ಲರೂ ಭಾಗವಹಿಸಿ ಈ ಯಾದಗಿರಿ ಮತಕ್ಷೇತ್ರದ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಹಿತೈಷಿಗಳು ಈ ಕಾರ್ಯಕ್ರಮ, ಈ ರ್ಯಾಲಿಯಲ್ಲಿ ನಾಳೆ ಬೆಳಗ್ಗೆ 9:30ರಿಂದ ಸುಮಾರು 12:30ವರೆಗೆ ಮುದ್ನಾಳ್ ಇದು ತಹಸೀಲ್ ಕಾರ್ಯಾಲಯದಿಂದ ವಾಯ ಮುದ್ನಾಳ್ ಪೆಟ್ರೋಲ್ ಪಂಪ್ ಸುಭಾಷ್ ಸರ್ಕಲ್ವರೆಗೆ ಇದು ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿ ಈ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಚುನಾವಣಾ ಜಿಲ್ಲೆಗಳಲ್ಲಿ ನಮ್ಮ ನಾಯಕರ ಕೈ ಬಲಪಡಿಸಬೇಕಂತ ಹೇಳ್ತಾ.
10 ಗಂಟೆಗೆ ನಮ್ಮ ರಾಜ್ಯಾಧ್ಯಕ್ಷರಾದ BY Vijayendra ಅವರು ಯಾದಗಿರಿಗೆ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು ಬರ್ತಾ ಇದ್ದಾರೆ. ಗೋವಿಂದ ಕಾರಜೋಳ ಅವರು ಬರ್ತಾ ಇದ್ದಾರೆ. ಆಮೇಲೆ ಎಲ್ಲ ಎನ್ ರವಿಕುಮಾರ್ ಅವರು ಬರ್ತಾ ಇದ್ದಾರೆ. ಮತ್ತು MLCಗಳು ಸುಭಾಷ್ ವೃತ್ತದವರೆಗೆ, ಶಾಸ್ತ್ರಿ ಚೌಕದ YS Shastri Chowk ಹಿಡಿದು ಸುಭಾಷ್ ಚೌಕದವರೆಗೆ ನಾವು ರ್ಯಾಲಿಯನ್ನು ನಡೆಸ್ತಾ ಇದ್ದೀವಿ. ಸುಭಾಷ್ ಚೌಕಲ್ಲಿ ಅವರು ಎಲ್ಲರನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ಅದಕ್ಕೆ ದಯವಿಟ್ಟು ನಾನು ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಕೂಡ್ಕೊಂಡು ಈ ರ್ಯಾಲಿಯನ್ನು ಸಕ್ಸಸ್ ಮಾಡಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಆಮೇಲೆ ಎಲ್ಲ ಪತ್ರಕರ್ತರ ಸಹಕಾರನೂ ಇದಕ್ಕೆ ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.
ಬೆಳಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್?
ರ್ಯಾಲಿ ಉದ್ದೇಶ ಹೇಳಿಲ್ಲ.
ಜನಾಕ್ರೋಶ ಅಂತ ಈ ರ್ಯಾಲಿಗೆ ನಾವು ಹೇಳಿದ್ದೀವಿ. ಬೆಲೆ ಏರಿಕೆ ಮತ್ತು ಯಾವುದೇ ಈಗ ಗ್ಯಾರಂಟಿಯನ್ನು ಹಿಡ್ಕೊಂಡು ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಇವೆರಡು ಮುಖ್ಯ ಉದ್ದೇಶ. ಮತ್ತು ಮೊನ್ನೆ ಜನಗಣತಿ ಆಗಿದ್ದು ಅವೈಜ್ಞಾನಿಕ ಇದೆ, ಅದನ್ನು ಇನ್ನೊಂದು ಸರ್ತಿ ಮಾಡಬೇಕು ಅಂತೇಳಿ ಒತ್ತಾಯಕ್ಕೆ ಈ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಒತ್ತಾಯ ಒಟ್ಟಿನಲ್ಲಿ ಸರ್ಕಾರ ವಿರುದ್ಧ ಜನರ ಆಕ್ರೋಶ ಭಾಳ ಇದೆ ಅಂತ ಹೇಳ್ತಿದ್ರು.
ಹೌದು ಹೌದು.
ಅದು ವ್ಯಕ್ತ ಆಗ್ತದೆ. ಜನರ ಬೆಂಬಲ ಸಿಗುತ್ತಾ ಅಂತ ಇದಕ್ಕೆ ಯಾದಗಿರಿಯಲ್ಲಿ ಎಷ್ಟು ಸಿಗ್ಬೋದು?
ಇಲ್ಲ, ಎಷ್ಟು ಜನ ಇಲ್ಲ, ಎಷ್ಟು ಜನ ಸೇರಿಸಿ ಇದು ಮಾಡ್ಬೋದು?
ಸುಮಾರು ಒಂದು 5,000 ಜನರನ್ನು ಸೇರಿಸ್ತಾರೆ.
ಸರ್.
ಅಷ್ಟು ಜನ ಸೇರ್ತಾರೆ. ಅಲ್ಲ, ವಿಷಯ ಜನರ ಪರವಾಗೇ ಇದೆ, ಜನರ ವಿಷಯನೇ ಇದೆ. ಸೋಮೋಟೋ ಜನ ಬರ್ಬೇಕು. ಆದ್ರೆ BJP party ಅಂತೇಳಿ ರಿಸ್ಟ್ರಿಕ್ಟ್ ಮಾಡ್ತಾರೆ.
ಅಲ್ಲ, ಮತ್ತು ಒಂದು ಪಾರ್ಟಿ ಲೇಬಲ್ ಬೇಕೇ ಅಲ್ರಿ. ಅದು ನಾವು ಮಾಡಿರ್ತೀವಿ
ಈಗ ಆಡಳಿತ ಪಕ್ಷಕ್ಕೂ ವಿರೋಧ ಪಕ್ಷದವ್ರು ಕೇಳ್ಬೇಕಾಗ್ತದೆ, ವಿರೋಧ ಆಡಳಿತ ನಡೆದಾಗ. ಆ ಒಂದು ಇದಕ್ಕೆ ಎಲ್ಲ ನಮ್ಮ ರಾಜ್ಯ ಮಟ್ಟದ ನಾಯಕರು ಬರಕಂತಾರ, ನಾವು ಅವರಿಗೆಲ್ಲ ಸಾಥ್ ಕೊಟ್ಟು ಜನರ ಬೆಂಬಲನ ವ್ಯಕ್ತ ಆಗ್ತದೆ, 100ಕ್ಕೆ 100 ವ್ಯಕ್ತ ಆಗ್ತದೆ ನಮ್ಗೆ ಅನಿಸ್ತದೆ. ಸಾಕಷ್ಟು ಮಂದಿ ತಾವೇ ಸ್ವಯಂ ಪ್ರೇರಿತ ಬರ್ತಾರ ಅನಿಸ್ತದೆ.
ಅಲ್ಲ, ಈಗ ಇನ್ನೊಂದು ಪ್ರಶ್ನೆ ಸರ, ಇನ್ನೊಂದು, ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಜಿಲ್ಲೆ ಎಲ್ಲ 6 ತಾಲೂಕಿನಿಂದನೂ ಮುಖಂಡರು ಮತ್ತು ಕಾರ್ಯಕರ್ತರು ಬರ್ತಾರೆ ಹೆಂಗೆ, ಯಾವ ರೀತಿ ಅದು?
ಇಲ್ಲ, ಮತ್ತು ಪರಶುರಾಮ್ ಕೊಲೆಗೆ ನಾವೆಲ್ಲ ದೊಡ್ಡ ಸ್ಟ್ರೈಕ್ ಮಾಡಿದ್ವಿ ಅವತ್ತು. ಚಲವಾದಿ ನಾರಾಯಣ ಸ್ವಾಮಿ ಅದೇನು ರಾಜ್ಯ ಮಟ್ಟದ್ದಲ್ಲ, ನಾವೇ ಮಾಡಿದ್ವಿ.
ಅಲ್ಲ ಸರ್, ಈ ಜನಾಕ್ರೋಶ ರ್ಯಾಲಿಗೆ ಜಿಲ್ಲೆ 6 ತಾಲೂಕಿನಿಂದನೂ ಬರ್ತಾರ ಏನು ಬರೀ ಯಾದಗಿರಿ ಅವರಷ್ಟೇನ?
ಈಗ ನಾವು ಜನರ ಸಮಸ್ಯೆ ಇಟ್ಕೊಂಡೆ ಹೋರಾಟ ಮಾಡ್ಲಿಕ್ಕೆ.
ಅಲ್ಲ, ನಿಮ್ಮ ಪಕ್ಷದ ಸಂಘಟನಾತ್ಮಕವಾಗಿ 6 ತಾಲೂಕಿನವ್ರು ಬರ್ತಾರಾ ಇಲ್ಲ?
ಎಲ್ಲಾ ಜಿಲ್ಲಾದಿಂದ, ಅಂದ್ರೆ ಜಿಲ್ಲಾದಾಗ ಎಲ್ಲಾ ಮಂಡಲದಿಂದ ಬರ್ತಾರೆ, ಎಲ್ಲ ನಾಯಕರು ಮತ್ತು ಎಲ್ಲ ಮಂಡಲದಿಂದ ಜನ ಸೇರ್ತಾರೆ.
ಜಿಲ್ಲೆ ಎಲ್ಲ ನಾಯಕರು ಎಲ್ಲ ಮಂಡಲದವರು ಬರ್ತಾರೆ.
ಬರ್ತಾರೆ.
ಈಗಾಗಲೇ ಆದೇಶ ಆಗಿಬಿಟ್ಟದ. ಈಗ ಆಲ್ರೆಡಿ ಅವರು ಎಲ್ಲ ಅವರು ಇದ್ರೊಳಗೆ ಅವರು ಪ್ರೆಸ್ ಮೀಟ್ ಮಾಡಿಬಿಟ್ಟಾರೆ ಈಗ ಅವರು.
ಸರ್, ಇದು ಯಾದಗಿರಿ ಮುಗಿದ ನಂತರ ಶಾಪುರ್ ಸುರ್ಪುರ್.
ಜಿಲ್ಲೆ ಜನರ ಪ್ರಶ್ನೆ ಏನಂತಂದರೆ, ಈಗ ಶಾಸಕರು ಇದು ಸಂಸದರಿದ್ದಾರೆ ರಾಜಾ ಅಮರೇಶ್ ನಾಯಕ್ ಅವರು, ಇದುವರೆಗೆ ಬಂದಿಲ್ಲ. ಸೋತ ಮೇಲೆ ಅಟ್ಲೀಸ್ಟ್ ಒಂದು ಹಾಂ ಅವರು ಈಗೇನು ನಾಳೆ ಕಾರ್ಯಕ್ರಮಕ್ಕಾದರೂ ಬರ್ತಾರಾ ಹೆಂಗೆ ಅಂತ
ಮಾಜಿ
ಬರ್ತಾರೆ ಸರ್. ಅವರು
ಅಂದರೆ ಜನರ ಪ್ರಶ್ನೆ ಇದು.
ಅವ್ರದ್ದು ಆರೋಗ್ಯ ಸಮಸ್ಯೆ ಅದ.
ಆರೋಗ್ಯದಲ್ಲಿ ಸ್ವಲ್ಪ ಸರಿಗಿದ್ದಿಲ್ಲಲ್ಲ, ಅವರು ಡೆಲ್ಲಿ ಒಳಗೆ ಅಡ್ಮಿಟ್
ಹಂಗಾಗಿ ಸ್ವಲ್ಪ ಬರೋದು ಸ್ವಲ್ಪ.
ನಾಳೆ ಬರ್ತಾರೆ.
ನಾಳೆ ಕಾರ್ಯಕ್ರಮ.
ಪ್ರಶ್ನೆ ಏನಂತಂದ್ರೆ ಸರ್, ಈಗ ಮೊನ್ನೆ ಎಡದಂಡೆನಲ್ಲಿ ನೀರು ಬಿಡೋ ವಿಷಯದ ಎಲ್ಲ ನಿಮಗೂ ಗೊತ್ತಿದೆ. ಯಾದಗಿರಿ ಮತಕ್ಷೇತ್ರದ ಟೇಲ್ ಎಂಡ್ಗಳು ಸಾಕಷ್ಟು ಸಿದ್ದನಗೌಡರಿಗೂ ಚೆನ್ನಾಗಿ ಗೊತ್ತದೆ, ರಾಜನಗೌಡ್ರಿಗೆ ಗೊತ್ತದೆ, ಮಹೇಶ್ ರೆಡ್ಡಿ ಅವರಿಗೂ ಗೊತ್ತದೆ, ನಿಮಗೆಲ್ಲರಿಗೂ ಗೊತ್ತದೆ. ಆದ್ರೆ ನೀವು ಒಂದು ಧ್ವನಿನೂ ಎತ್ತಲಿಲ್ಲಲ್ಲ ಅವತ್ತು. ರಾಜುಗೌಡ್ರೇನೋ ಸಾಕಷ್ಟು ಡ್ಯಾಮ್ಗೆ ಹೋಗೋದನ್ನು ಮಾಡಿದರು, ಶಾಪುರಾಗ ಮಾಡಿದರು.
ನಾವು ದೇವದುರ್ಗ ಕ್ರಾಸಲ್ಲಿ ಹೋಗಿ ಕ್ರಾಸಲ್ಲಿ ಹೋಗಿ ನಾನು ಮಾಡಿದ್ವಿ.
ಅಲ್ಲ, ಹೋಗಿರಿ ಸರ್, ಇಲ್ಲಿ ಏನೋ ಒಂದು ಧ್ವನಿ ಎತ್ತಲಿಲ್ಲ ಅಂತ ಒಂದು ಅಭಿಪ್ರಾಯ.
ಆಫೀಸ್ ಇರೋದು ಅಲ್ಲೇ ಇರೋದು, ಅಲ್ಲೇ ಸ್ಟ್ರೈಕ್ ಆದ್ರೆ ನಾವು ಅದರಲ್ಲಿ ಭಾಗವಹಿಸಿ ನಮ್ಮ ಕಡೆ.
ಖಾನಾಪುರ ಲೆಕ್ಕಕ್ಕೆ ಹತ್ತಿರ ಕ್ರಾಸಿಂಗ್ ಮಾಡಿದ್ದೀವಿ, ಬೀಗುಡಿ ಲೆಕ್ಕಕ್ಕೆ ಮಾಡಿದ್ದೀವಿ.
ಬೀಗುಡಿ ಮತ್ತು ಆ ನಾರಾಯಣಪುರ ಡ್ಯಾಮ್ದು ಪಾರ್ಟಿಸಿಪೇಟ್ ಮಾಡಿರಿ.
ಅಲ್ಲ, ನಾವೆಲ್ಲ ಯಾದಗಿರಿ.
ಅಂದರೆ ಒಂದು ನಿಮ್ಮ ನೇತೃತ್ವದ ಒಂದು ಲೀಡ್ ತೊಗೊಂಡು ಮಾಡ್ಬೇಕಂತ ಒಂದು ಜನರ ಅಭಿಪ್ರಾಯ.
ಅಲ್ಲ, ಈಗ ನೀವು ಹೇಳ್ದಂಗೆ ಈ ಆಫೀಸ್ ಇಲ್ಲ, ಎಲ್ಲಿರ್ತದ ಅವ್ರ ಆಫೀಸರ್ಗೆ ಮಿಸ್ಸಿಂಗ್ ಕೊಟ್ಟು ಅಲ್ಲಿ ಮಾಡ್ಬೇಕಾಗ್ತದೆ. ನಾವು ಎಲ್ಲೆಲ್ಲೋ ಓಡಾಡೋದು ಗೊತ್ತು.
ಇಲ್ಲ, ಅಂದರೆ ಈ ಟೇಲೆಂಟ್ ಎಲ್ಲ ನಿಮ್ಮ ವ್ಯಾಪ್ತಿಗೆ ಬರ್ತಾವೆ.
ಮತ್ತು
ಯಾದಗಿರಿ ಮತಕ್ಷೇತ್ರಕ್ಕೆ ಶಾಪೂರು, ವಡಗೇರ ಅಲ್ಲ,
ನಮ್ಮೂರೆಲ್ಲರೂ ಬಂದ್ರಲ್ಲ. ನಾವು
ಅದೇ ಬರ್ತದ. ಅಲ್ಲ ಸರ್, ನಿಮ್ಮ ನೇತೃತ್ವದಲ್ಲಿ ಒಂದು ಆಗಿದ್ರೆ ಚೆನ್ನಾಗಿತ್ತಂತ ಅಭಿಪ್ರಾಯ ಒಂದು.
ಸಪೋರ್ಟ್ ಮಾಡಿ ಅಷ್ಟೇ.